ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಹಾಯ್ ಮಾಡ್ರಿ ಎಲ್ಲರಿಗೂ. ಹಾಯ್ ಮಾಡು ವಲ. ನಮ್ಮ ರಚ್ಚು ಹಾಯ್ ಮಾಡಲತ್ರಿ ಆಕಿನು. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣಂತ. ಇವತ್ತು ನೋಡ್ರಿ, ಬೆಳಗ್ಗೆ ನಾನು 8, 8:30 ಅಲ್ಲತ್ತದ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಹ್ಯಾಂಗ ಮಾಡತ್ತಾಳ ಅಂತೇಳಿ ಆಕಿ. ನೋಡ್ರಿ, ನಮ್ಮ ರಚ್ಚು ಎಷ್ಟು ಭಾರಿ ರೆಡಿ ಆಗ್ಯಾಳ ಅಂತೇಳಿ, ಕೊಳ್ಳ ಅಂತ ಹಾಕೊಂಡು. ರಚ್ಚು ಸೂಪರ್ ಆಗಿದಲ್ಲ ನೀ? ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀವ್ರಿ ನಾವು. ನನಗೆ ಆಕಿ ಹೊಡ್ಯಾಕತ್ತಾಳ್ರಿ. ಇವತ್ತ ಎಳ್ಳಮಾಶಿ ಐತಲ್ರಿ. ಎಳ್ಳಮಾಶಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು ರೀ. ಎಳ್ಳಮಾಶಿ ಸ್ಪೆಷಲ ಇವತ್ತ ಎಲ್ಲರೂ ಹೊಲದಾಗ ಚರ್ಗ ಹೊಡಿತಾರ್ರಿ. ಎಳ್ಳಮಾಶಿ ಇರ್ತದಲ್ರಿ, ಹೊಲ ಯಾರು ಹೊಲ್ಗೊಳ್ದಾಗ ಜೋಳ ಅಂತ ಬಿತ್ತಿರ್ತಾರಲ್ರಿ, ಅವ್ರು ಹೊಲದಾಗ ಇವತ್ತ ಚರ್ಗ ಹೊಡಿತಾರ್ರಿ. ಅದಕ್ಕೆ ನೋಡ್ರಿ ಇಲ್ಲಿ ನಮ್ಮ ಮನ್ಯಾಗ ನಮ್ದು ಹೊಲ ಇಲ್ಲಲ್ರಿ, ಅದಕ್ಕೆ ನಾವು ಬರೀ ಮನ್ಯಾಗ ಮಾಡ್ಕೊಂಡು ಹೊಂತೀವ್ರಿ ಎಲ್ಲ. ಇವಾಗ ನಾನು ಆಲ್ರೆಡಿ ಮಾಡೀನಿ ರೀ, ಒಂದು ಸ್ವಲ್ಪ ಯಾವುದೇ ಪುರ್ತಕ್ಕೆ ಮಾಡೀನಿ. ಯಾಕಂದ್ರೆ ನಾವು ಬ್ಯಾರೆಯವ್ರ ಹೊಲಕ್ಕೆ ಹೋಗೋರಿದ್ದೇವೆ ರೀ. ನಂತರ ನಮ್ಮ ಮಂದಿ ಹೊಲಕ್ಕೆ ರೀ. ಯಾರು ಹೊಲಕ್ಕೆ ಹೋಗಿ ಹೋಗ್ತೇವೆ ಅಂತೇಳಿ ನಿಮ್ಗೆ ತೋರಿಸ್ತೀವಿ ರೀ ನಾವು. ನಮ್ಮ ರಚ್ಚು, ರಾಯಣ, ರಾಧಿಕಾ ಎಲ್ಲರೂ ರೆಡಿ ಆಗ್ಯಾರ ಅವರು. ಬರ್ರಿ, ನಿಮಗೆ ತೋರಿಸ್ತೀನಿ ರಾಯಣ ರಾಧಿಕಾ ಯಾವ ರೀತಿ ರೆಡಿ ಆಗ್ಯಾರ ಅಂತೇಳಿ. ಇಲ್ಲಿ ನೋಡ್ರಿ, ನಮ್ಮ ರಾಯಣ ರಾಧಿಕಾ. ನಮ್ಮ ರಾಧು ನೋಡ್ರಿ, ಮ್ಯಾಲ ಜಾಕೆಟ್ ಹಾಕೊಂಡು ಎಷ್ಟು ಚಂದ ರೆಡಿ ಆಗ್ಯಾಳ ಅಂತೇಳಿ. ನಮ್ಮ ರಾಯ ನೋಡ್ರಿ ಅವ. ರಾಯ ಇತ್ತತ್ ಬಾರ್ಪು. ನೋಡ್ರಿ, ನಮ್ಮ ರಾಯ ಸಿಂಪಲ್ ಆಗಿ ಶರ್ಟ ಪ್ಯಾಂಟ್ ಹಾಕೊಂಡು ಅವ ರೆಡಿ ಆಗ್ಯಾನ್ರಿ. ನಾವು ರೆಡಿ ಆಗಿವಿ. ಇವಾಗ ಅರ್ಬಿ ಎಲ್ಲ ಆಗ್ಯಾವ್ರಿ. ಒಗ್ದೀನಿ ರೀ ಅರ್ಬಿ ಅಂತ. ಇವತ್ತು ಹೋಗೋದು ಇಷ್ಟೇ ಐತ್ರಿ. ಅವರು ರಚ್ಚುಗಳ ಪಪ್ಪ ಹೊರಗೆ ಹೋಗ್ಯಾರ್ರಿ. ಅದಕ್ಕೆ ಅವ್ರು ಬರ್ನ ಹೋತೀವ್ರಿ ನಾವು. ನೋಡ್ರಿ, ಇವಾಗ ಹಾಯ್ ಮಾಡತ್ತಾಳ. ಆಗ ಹಾಯ್ ಮಾಡಂದ್ರೆ ಹಾಯ್ ಮಾಡಿದ. ನಾವು ಎಲ್ಲ ಕಸ ಬಾಂಡೆ ಎಲ್ಲ ಮಾಡೀನಿ ಇವಾಗ. ಅವರು ಬರ್ನ ಹೋತೀವ್ರಿ ನಾವು. ಯಾರು ಹೊಲಕ್ಕೆ ಹೋತೀವಿ ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ ರೀ. ಬರ್ರಿ, ಅವ್ರು ಬರ್ನ ಹೋಗೋಣ ಅಂತ. ಮತ್ತೊಮ್ಮೆ ಎಲ್ಲರಿಗೂ ಎಳ್ಳಮಾಶಿ ಹಬ್ಬದ ಶುಭಾಶಯಗಳು ರೀ. ನಾನು, ರಚ್ಚು, ರಾಯಣ್ಣ, ರಾಧಿಕಾ, ಅವ್ರ ಪಪ್ಪ ಎಲ್ಲರೂ ಹೊಂಟಿವಿ ನೋಡ್ರಿ ಅವ್ರ ಹೊಲಕ್ಕೆ. ಅಲ್ಲಿ ನಮ್ಮ ರಾಯಣ್ಣ, ರಾಧಿಕಾ ಎಲ್ಲರೂ ರೆಡಿ ಆಗ್ಯಾರ. ಚಪ್ಪಲಿ ಎಲ್ಲ ಹಾಕೊಂಡಾರ ನೋಡ್ರಿ ಅವರು. ಅವ್ರ ಪಪ್ಪ ಬರೋದು ಇಷ್ಟೇ ಬಾಕಿ ಐತ್ರಿ ಇವಾಗ. ಅವ್ರ ಪಪ್ಪ ಹೊರಗೆ ಹೋಗ್ಯಾರ ನೋಡ್ರಿ. ನಮ್ಮ ರಚ್ಚು, ರಾಧಿಕಾ ಹ್ಯಾಂಗೆ ಕಾಣತ್ತಾರ ಅಂತೇಳಿ. ಯಾರು ಹಾಯ್ ಮಾಡ್ಸೋದು ಎಲ್ಲರಿಗೂ. ನೋಡ್ರಿ, ನಮ್ಮ ಶಾದನು ರೆಡಿ ಆಗ್ಯಾಳ, ರಾಯಣ್ಣ ರೆಡಿ ಆಗ್ಯಾನ ಇವಾಗ. ಇವಾಗ ಏನಿದ್ರು ಅವ್ರ ಪಪ್ಪ ಬರ್ನ ಇವಾಗ ಹೋಗೋದಿಷ್ಟೇ ಬಾಕಿ ಐತೆ ನೋಡ್ರಿ. ನೋಡ್ರಿ, ಇವಾಗ ಹೊಂಟಿವಿ ನೋಡ್ರಿ ಹೊಲಕ್ಕೆ. ನಾನು, ರಾಯಣ್ಣ, ಅವ್ರ ಪಪ್ಪ, ರಾಧಿಕಾ. ರಾಧಿಕಾ ನೋಡ್ರಿ ಮುಂದೆ ಕೂತಾಳ. ನಮ್ಮ ರಚ್ಚು ನೋಡ್ರಿ, ಅಷ್ಟೇ ಇದ್ರಂದೇ ನೋಡ್ಲಕತ್ತಾಳ ನೋಡ್ರಿ ಆಕಿ. ಆಚೆ ಕಡೆ ಬಾಜು ಕೂತಾಳ್ರಿ, ಅಂದ್ರೆ ಭೀ ನೋಡೋದು ಬಿಡಲ್ಲ ಈಗ. ನಮ್ಮ ರಾಯಣ್ಣ ನೋಡಿ ಇವತ್ತು ಬಟ್ಟೆ ಹೊಡ್ಕೊಂಡು ಎಷ್ಟು ಮಸ್ತಾಗಿ ಕಾಣಕತ್ತಾನ ಅಂತೇಳಿ. ಆಮೇಲೆ ನಮ್ಮ ರಚ್ಚು ರೀ, ಆಕಿ ಅಂತೂ ಇವತ್ತು ಫುಲ್ ಬಟ್ಟೆ ಉಟ್ಕೊಂಡು ಚಂದ ಕಾಣತ್ತೇಳ್ರಿ. ನಾವು ಇವಾಗ ಹೊಂಟೀವಿ ನೋಡ್ರಿ ಹೊಲಕ್ಕೆ. ಹೊಲಕ್ಕೆ ಹೋಲಕ್ಕೆ ಒಂದು ಸ್ವಲ್ಪ ನಮ್ಮ ಊರಿಂದ ಅಲ್ಲಿಗೆ 1 ಕಿಲೋಮೀಟ್ರ್ ಆಗ್ತದೆ ರೀ. ಇಲ್ಲಿ ಟಾಕಿ ಬತ್ತೋಡ್ರಿ, ಇಲ್ಲೇ ಅದ ರೀ ಹೊಲ. ಇಲ್ಲೇ ಹೊಳ್ಬೇಕ್ರಿ ನಾವು ಒಂದು ಸ್ವಲ್ಪ. ಮುಂದಕ್ಕೆ ಹೋದ ಬಳಕೆ ಹೊಲಕ್ಕೆ ಇದು ಆತದ ರೀ. ಅಂದ್ರೆ ಹೊಲಕ್ಕೆ ಹಾದಿ ಒಂದು ಸ್ವಲ್ಪ ಭಾಳ ಅಂದ್ರೆ ಭಾಳ ಕಚ್ಚಾ ಅದ ರೀ ಹಾದಿ.
ಕಲ್ಲತ್ತ ಅದಾವ್ರಿ, ಒಳಗೆ ಗಾರಿ ಅಥವಾ ನೋಡ್ರಿ ಎಷ್ಟು ಕಟ್ಗಳದ ಅಂತೇಳಿ. ಇಲ್ಲೊಂದು ಸ್ವಲ್ಪ ಚಂದ ಅದ ರೀ ಹಾದಿ. ಆ ಕಡೆ ಹೋತಾ ಭಾಳ ಅಂದ್ರೆ ಭಾಳ ಇದು ಅದ ರೀ. ಬೇಕಾದ್ರೆ ನೋಡ್ರಿ ನೀವು, ಒಂದು ಸ್ವಲ್ಪ ಮುಂದಕ್ಕೆ ಹೋದ ಬಳಿಕ ಕಲ್ಲಂತೂ ಭಾಳ ಅದಾವ್ರಿ ಮುಂದೆ. ಗಾಡಿ ಹೋಳಕ್ಕಂತೂ ಭಾಳ ಅಂದ್ರೆ ಭಾಳ ಇದು ಆಗ್ತದೆ ರೀ. ಎತ್ತಿನ ಗಾಡಿ ಎತ್ತಿದ್ದು ಅಂದ್ರೆ ಎರಡು ಚಾಕಿನ ಇರ್ತಾವೆ, ನಡೀತದೆ ರೀ. ಇದು ಕೂರ್ಚು ಕಲ್ಲು ಇರ್ತಾವಲ್ಲ ರೀ ಕರಿವು, ಅದ್ರ ಕಾಲಾಗ ಟಯರ್ ಅಂತ ಇದು ಆಗ್ತದೆ ಅಂತೇಳಿ ಅವಕ್ಕ ಸುತ್ತ ನಡ್ದಿರಿ ಇವರು. ಆಮೇಲೆ ಅಲ್ಲಿ ಮುಂದಕ್ಕೆ ಹೋಗೋಣ ನಡ್ಕೋತ ಹೋಗ್ಬೇಕ್ರಿ ತಳಗಿಳದ್ಕೆರೆ. ಇಲ್ಲಿ ನೋಡ್ರಿ ಎಲ್ಲ ಕಡೆ ಜೋಳ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಬಂದೈತಿ ಈ ಸಲ. ಒಂದು ಸ್ವಲ್ಪ ಅಲ್ಲಿ ಅಲ್ಲಿ ಇದು ಅದ ರೀ. ಆಮೇಲೆ ಜೋಳ ನೋಡ್ರಿ ಚಂದ ಅದಾವು. ಅಲ್ಲಿ ನಾವು ಈಗ ಹೋಗೋ ಹೊಲದಾಗೂ ಜೋಳ ಮಸ್ತ್ ಅದ ರೀ, ಕಡ್ಲೆ ಅದ, ಎಲ್ಲ ಐತ್ರಿ ಅಲ್ಲೂ. ನೋಡ್ರಿ ಇವಾಗ ನನ್ನ ಶಾದು ಮತ್ತು ನಮ್ಮ ಐಸು ಆಯಿ ನಾವು ಯಾರ ಹೊಲಕ್ಕೆ ಬಂದೀವಿ ಅಂತೇಳಿ ನಿಮ್ಗೆ ಗೊತ್ತಾಗ್ಯದ ಅನ್ಕೋತೀನಿ. ಯಾರ ಹೊಲಕ್ಕಪ್ಪ ಅಂತಂದ್ರೆ ನಾವು ನಮ್ಮ ಸಣ್ಣವ್ರ ಹೊಲಕ್ಕೆ ಬಂದಿದ್ದೇವೆ ನೋಡ್ರಿ. ನಮ್ಮ ಸಣ್ಣವ್ಗಳ ಹೊಲಕ್ಕೆ ಅವರು ಇಟಂಗ್ ಬೆಟ್ಟಿಗೆ ಹೋಗ್ಯಾರಲ್ರಿ. ಆಯಿ ಇರ್ತಾಳ್ರಿ ಅವ್ರ ಬಲ್ಲಿ. ಅದಕ್ಕಲಾಗೆ ಆಯಿ ಐಸು ಅವರೆಲ್ಲ ಅಡುಗೆ ಮಾಡ್ಕೊಂಬಂದಾರ್ರಿ. ನಾವು ಬಂದೀವ್ರಿ ನಾವು ಈ ಕಡ್ದು. ಅವರಿಬ್ಬರೇ ಆತಾವ, ನೀವು ಬರ್ರಿ, ಏನು ಮಾಡ್ತೀರಿ ಮನ್ಯಾಗಿದ್ದು ಅಂದರು. ಅದಕ್ಕೆಲ್ಲ ನಾನು ನಮ್ಮ ಫ್ಯಾಮಿಲಿನೇ ಬಂದೇವ್ರಿ ಅಷ್ಟು ಮಂದಿ. ನಾನು ಶಾಲೆಗೆ ಎತ್ಕೊಂಡೀನಿ, ನಮ್ಮ ಐಸು ಇದ್ರ ನಮ್ಮ ರಚ್ಚುಗೆ ಎತ್ಕೊಂಡಾಳ್ರಿ. ರಾಯಣ್ಣ ನಡ್ಕೋತ ಹೊಂಟಾನ. ಕಡ್ಲಿ ನೋಡ್ರಿ ಎಷ್ಟು ಮಸ್ತ್ ಬಂದದ ಅಂತೇಳಿ. ಕಡ್ಲಿ ತಳಗೆ ಎಷ್ಟು ಕಾಯಿ ಅದಾವ, ಮ್ಯಾಲೆ ಅಷ್ಟೇನಿಲ್ಲ ರೀ. ನೋಡ್ರಿ ಎಷ್ಟು ಚಂದ ಅದಾವ ಕಾಯಿ ಅಂತೇಳಿ. ಕಡ್ಲಿ ಅಂತೂ ಸೂಪರ್ ಐತ್ರಿ. ಆಮೇಲೆ ಇದೆಲ್ಲ ಆದ ಬಳಿಕ ನಾವು ಅಲ್ಲಿ ದೇವ್ರ ಬಲ್ಲಿ ಹೊಂಟೀವ್ರಿ. ಇವಾಗ ದೇವ್ರ ಬಲ್ಲಿ ಹೋಗ್ಯಾರೆ ಫಸ್ಟ್ ನೈವೇದ್ಯ ಹಿಡಿಬೇಕಲ್ರಿ ದೇವ್ರಿಗೆ. ಅದಕ್ಕೆಲ್ಲಾಗ ನಾನು ಆಕಿ ನೈವೇದ್ಯ ತಯಾರು ಮಾಡತ್ತೀವಿ ನೋಡ್ರಿ. ನೈವೇದ್ಯಕ್ಕೆ ಎಲ್ಲ ಇಟ್ಕೊಂಡಿವ್ರಿ. ಇಟ್ಕೊಂಡ್ಕೆರೆ ಆಮೇಲೆ ನಾವು ಆರತಿ ಮಾಡ್ಕೆರೆ ಅದಕ್ಕೆ ಬತ್ತಿ ಹಚ್ಚಿಡ್ಬೇಕಂತೇಳಿ ಮಾಡತ್ತೀವಿ ನೋಡ್ರಿ. ಆಕಿನೂ ಅವೆಲ್ಲ ಆರತಿ ಅತಿ ಎಲ್ಲ ಮಾಡ್ಕೊಂಬಂದಾಳ್ರಿ. ನಾವು ಬರ್ತೀವಿ ಅಂತೇಳಿ ಜಾಸ್ತಿನೇ ಅಡುಗೆ ಮಾಡ್ಕೊಂಬಂದಾಳ್ರಿ ಆಕಿನೂ. ಥೋಡೆ ಅಂತೂ ಮಾಡ್ಕೊಂಬಂದಿಲ್ಲ, ಯಾಕಂದ್ರೆ ಬರ್ತಿರಲ್ಲ ಯಾಕೆ ಅಂತೇಳಿ ಅಷ್ಟು ಅಡುಗೆ ಮಾಡ್ಕೊಂಬಂದಳ್ರಿ ಆಕಿ. ನಾವು ಬರ್ತೀವಿ ಅಂತೇಳಿ. ಇಲ್ಲ ನಾವು ಬರ್ಲಿತ್ತಂತಿಲ್ಲ ಅಂದ್ರೆ ಅಷ್ಟೇ ಸ್ವಲ್ಪ ಸ್ವಲ್ಪ ಮಾಡ್ಕೊಂಬರ್ತೀವಿ ರೀ. ನೋಡಿರಿ ಎಷ್ಟೆಲ್ಲ ಮಾಡ್ಕೊಂಬಂದಾಳ ಅಂತೇಳಿ. ಇವಾಗ ಫಸ್ಟ್ ನಾವು ಇಲ್ಲಿ ಅವ್ರ ಹೊಲದಾಗ ಈರನತ್ರಿ, ಅದಕ್ಕೆ ಅವ್ರಿಗೆ ಲಕ್ಷ್ಮೀ ಈರ್ಗ ಇವಾಗ ನಾವು ಇದು ಮಾಡ್ಬೇಕ್ರಿ, ನೈವೇದ್ಯ ಹಿಡಿಬೇಕು. ಅದಕ್ಕೆಲ್ಲ ನೈವೇದ್ಯ ಹಿಡ್ಲಿಕ್ಕೆ ಆರತಿ ಇಟ್ಕೊಂಡು ಇವಾಗ ಬತ್ತಿ ಮಾಡ್ಕೋತ ಕೂತೀವಿ ನೋಡ್ರಿ. ಅಷ್ಟೊತ್ತರಾಗ ಅವ್ರ ಅಣ್ಣ ಬಂದ್ರಿ. ಆ ಕಡ್ದು ನೀರು ಚಾಲು ಮಾಡಕ್ಕೆ ಹೊಂಟ ನೋಡ್ರಿ ಅವ. ಇವಾಗ ನೀರು ತುಂಬ್ಕೊಳಕ್ಕೆ ಮೋಟ್ರ್ ಚಾಲು ಮಾಡ್ಕೋಬೇಕಲ್ರಿ. ಅದಕ್ಕೆ ನೀರು ಗೋಧಿಗತ ನೀರು ಉಣಿಸ್ತಾನೆ ರೀ. ಆಮೇಲೆ ಇಲ್ಲಿ ಇದಕ್ಕೆ ದೇವ್ರಿಗೂ ನೀರು ಬೇಕನ ಆ ಕಡೆದು ಹೋಗಿ ಚಾಲು ಮಾಡೋಣ, ಚಾಲು ಮಾಡಕ್ಕೆ ನಡ್ದ ನೋಡ್ರಿ ಅವನು. ನಾನು ಎಲ್ಲ ರೆಡಿಯಾಗಿ ಬರೋದಾರ ಟೈಮ್ ಆಗೈತೆ ರೀ. ಬೆಳಗ್ಗೆ 10 ಗಂಟೆ ಆಗ್ಯದ ನೋಡ್ರಿ. 10 ಗಂಟೆ ಆದ ಬಳಿಕ ಇವಾಗ ನೋಡ್ರಿ ನಾವು ಎಲ್ಲ ಬತ್ತಿ ಎಲ್ಲ ಹಚ್ಚಿಡತ್ತೀವಿ. ಬತ್ತಿ ಹಚ್ಚಿಟ್ಟಿಕೆರೆ ಮಾಡಿ ದೇವ್ರಿಗೆ ಬೆಳಗ್ಬೇಕಲ್ರಿ ಇವಾಗ. ಅದಕ್ಕೆಲಾಗಿ ಎಣ್ಣೆಗ ಬತ್ತಿ ಹಚ್ಚಿಡಾಕತ್ತೀವಿ ನೋಡ್ರಿ ನಾವು.
ತಮ್ಮ.
ಏ ತಲೆ ಇರ್ಲಾರ, ತಲೆ
ತಲೆ ಇರ್ಲಾರ್ದು ಬಾ ಬಾ ಇದು ಐದು ನೆಟ್ತಂಬ ಇದು.
ನಾಲ್ಕು ದಂಟ ಐದು ದಂಟದಕ್ಕ.
ಐದು.
ಇವಾಗ ನೋಡ್ರಿ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ನೈವೇದ್ಯ ಇಡಕ್ಕೆ ಹೊಂಟೀವಿ ನೋಡ್ರಿ. ನೋಡ್ರಿ ಎರಡು ಪ್ಲೇಟ ರೆಡಿ ಅದು ನೈವೇದ್ಯ ಮಾಡಿ ಇಟ್ಟು ಆರತಿನೂ ಇವಾಗ ಅಲ್ಲಿ ಒಯ್ದು ಹಚ್ಚಿ ಮಾಡಿ ಬೆಳಗ್ಬೇಕು ನೋಡ್ರಿ. ಅದಾದ ಬಳಿಕ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಇಲ್ಲಿ ಅಷ್ಟೇ ಸಣ್ಣ ಅದಾವ್ರಿ ಎರಡು ಗುಡಿ. ಅಲ್ಲಿ ಫಸ್ಟ್ ದಂಟು ಇಡ್ಬೇಕ್ರಿ. ದಂಟ ತೊಗೊಂಬಂದಿರಲ್ರಿ, ಅದಕ್ಕೆ ದಂಟ ಎರಡು ಬಜಿ ದಂಟು ಇಡ್ಬೇಕ್ರಿ. ಈಚೆ ಕಡೆ ಒಂದು ಐದು, ಆಚೆ ಕಡೆ ಒಂದು ಐದು, ಈಚೆ ಕಡೆ ಈರ ಆಚೆ ಕಡೆ ಲಕ್ಷ್ಮೀರ್ ಅಂತ್ರಿ. ಅದಕ್ಕೆಲ್ಲಾಗ ಆಕಿನೂ ಎಲ್ಲ ರೆಡಿ ಮಾಡತ್ತಾಳ್ರಿ. ಅಂದ್ರೆ ಎಲ್ಲ ಕಡೆ ಅಲ್ಲಿ ಒಳಗೆ ಎಲ್ಲ ಕುಂಕುಮ ಭಂಡಾರ ಆಮೇಲೆ ಮಾರಿತ ಮುಖ ಇರ್ತದಲ್ರಿ, ಅದೆಲ್ಲ ತೊಳೆಯೋದು ಮಾಡೋದು ಮಾಡತ್ತಾಳ್ರಿ ಆಕಿನೂ. ನಾನು ಅಲ್ಲೇ ಕೂತು ಹೇಳ್ಕೊಡತ್ತೀನಿ ರೀ ಆಕಿಗೆ, ಅಲ್ಲಿ ಹಚ್ಚು ಇಲ್ಲಿ ಹಚ್ಚು ಅಂತೇಳಿ. ಆಚೆ ಕಡೆ ದೀಪ ಆರಿತ್ತು, ಆಮೇಲೆ ದೀಪ ಹಚ್ಚಿದ್ರಿ ನಾನು. ಯಾಕಂದ್ರೆ ದೀಪ ಆಚೆ ಕಡೆ ಆರಿತ್ರಿ, ಈಚೆ ಕಡೆ ಉರ್ಲಿಗತ್ತಿತ್ತು. ಅದಕ್ಕೆಲ್ಲಾಗ ಹಚ್ಬೇಕಂತೇಳಿ ಆಚೆ ಕಡೆ ಹಚ್ಚಾಕತ್ತೀನಿ ನೋಡ್ರಿ. ಆಕಿನೂ ಉಡ್ಯಾಕೆ ಸಾಮಾನು ಅವು ಇವು ತಂದಿಲ್ಲ ಅಂತ ಹೇಳತ್ತಿಳು. ತಂದಾರ ನೋಡು ಅಂತ ಹೇಳತ್ತಿದ್ರಿ. ಅದಕ್ಕೆಲ್ಲಾಗ ಅಲ್ಲೇ ನೋಡಿದ್ರಿ, ಅಲ್ಲೇ ಸಿಕ್ಕು ಎಲ್ಲ ಟಾವೆಲ, ಟೋಪಿಗೆ, ಆಮೇಲೆ ಸೀರೆ, ಜಂಪರ್ ಪೀಸ್ ಎಲ್ಲ ಸಿಕ್ಕು ರೀ. ಸಿಕ್ಕ ಬಳಿಕ ಆಕಿನೂ ನೈವೇದ್ಯ ಹಿಡಿಯತ್ತಾಳ ನೋಡ್ರಿ ಇವಾಗ. ಇವಾಗ ನೋಡ್ರಿ, ಅವೆಲ್ಲ ಒಳಗೆ ಟಾವೆಲ ಹಾಕ್ಯಾರಲ್ರಿ, ಅದೇ ರೀತಿ ಹಾಕ್ಬೇಕ್ರಿ. ಅವರು ಎಲ್ಲ ಉಡೋಕೆ ಸಾಮಾನತ್ತೆಲ್ಲ ತೊಗೊಂಬಂದಿರು. ಆಮೇಲೆ ಅದೆಲ್ಲ ಜೋಳದ ದಂಟತ್ತೆಲ್ಲ ಹಾಕೀವ್ರಿ, ಇಟ್ಟೀವಿ. ಇವಾಗ ಏನಿದ್ರು ಅವ್ರು ಯಾವ ರೀತಿ ಗುಳ್ಳ ಅಂದ್ರೆ ಕಣ್ಬಟ್ಲ ಹಾಕ್ಯಾರಲ್ರಿ ಆ ತಾಳಿ ಹತ್ರ, ಅದೇ ರೀತಿ ಇವಾಗ ನಾವು ಹಾಕ್ಬೇಕ್ರಿ ಅವಕ್ಕೆ. ಅದಕ್ಕಲಾಗೆ ನಮ್ಮ ಶಿವ ಬರೋದ ನಿಂತಿದ್ದೆವು. ಅವ ಈಚೆ ಕಡೆ ಪೂಜೆ ಮಾಡ್ತಾನೆ, ಆಮೇಲೆ ಅವರು ಆಚೆ ಕಡೆ ಪೂಜೆ ಮಾಡ್ತಾಳ್ರಿ ನಮ್ಮ ಐಸು. ಆಮೇಲೆ ಎಲ್ಲ ಉಡೋಕೆ ಸಾಮಾನು ಅಲ್ಲಿ ಹಾಕವ ಅಂತ ಹೇಳತ್ತಿದ್ರಿ ಆಕಿ. ಇವಾಗ ನೋಡ್ರಿ ನಮ್ಮ ರಚ್ಚು ಆಮೇಲೆ ಆಯಿ ಇಲ್ಲೇ ಹೊಡ್ಡಿ ಮೇಲೆ ಕೂತಾರ. ನಾವು ಆ ಕಡೆ ಎಲ್ಲ ರೆಡಿ ಮಾಡ್ಕೊಳಕತ್ತೀವಿ, ಬಾನಕದ ಹಿಡ್ಲಿಕತ್ತಿದ್ದೇವೆ ನೋಡ್ರಿ. ಈ ಕಡೆ ನಮ್ಮ ಶಿವಪ್ಪನು ಈ ಕಡೆ ಎಲ್ಲ ಹಿಡ್ಲಿಕತ್ತಾನ ರೀ. ಆ ಕಡೆ ನಾನು ನಮ್ಮ ಐಸು ಹಿಡಿಯತ್ತೀವಿ ನೋಡ್ರಿ. ಯಾಕಂದ್ರೆ ಇಬ್ಬರು ಹಿಡಿದ್ರೆ ಈ ಕಡೆ ಅಂದ್ರೆ ಗಂಡಸು ಮಕ್ಳು ಹಿಡಿಬೇಕಂತ್ರಿ, ಅದಕ್ಕಾಗಿ ಅವ ಹಿಡ್ಲಿಕತ್ತಾನ. ಆ ಕಡೆ ನಾವು ಹಿಡಿಯಾಕತ್ತೀವಿ ರೀ. ಆಚೆ ಕಡೆ ಬಾಜು ಈಚೆ ಕಡೆ ಅವ ಹಿಡ್ದನ್ ರೀ. ಹಿಡ್ದ ಬಳಿಕ ಇವಾಗ ಇದು ಮಾಡ್ಬೇಕಲ್ರಿ, ಇನ್ನೊಂದು ಅಗಲು ಮಾಡ್ಕೊಂಡು ಮಾಡಿ ಅಲ್ಲಿ ಜೋಳದ ಹೊಲ್ದಾಗ ಇದು ಮಾಡ್ಕೆರೆ ಅಲ್ಲೂ ಪೂಜೆ ಮಾಡಿ ಬರ್ತಾರಲ್ರಿ. ಅದಕ್ಕೆಲ್ಲಾಗ ಅಲ್ಲಿಟ್ಟು ಮಾಡ್ಕೊಂಬರ್ಬೇಕಂತೇಳಿ ಇನ್ನೂ ರೆಡಿ ಮಾಡ್ಕೋಬೇಕ್ರಿ. ಅದಕ್ಕೂ ರಚ್ಚು ಇಲ್ಲೇ ಆಡ್ಲಕತ್ತಾಳ್ರಿ. ಆಮೇಲೆ ರಾಧಿಕಾ, ರಾಯಣ್ಣ, ಆಯಿ ಇಲ್ಲೇ ಕೂತಾರ್ರಿ ಅವರು ನಿವಾಂತಾಗಿ. ನೋಡ್ರಿ ಗೋಧಿ ಹೊಲ ಎಷ್ಟ್ ಮಸ್ತಾಗಿ ಬಂದದ ಅಂತೇಳಿ ಗೋಧಿ ನೋಡ್ರಿ ಇವೆಲ್ಲ. ಇವಾಗ ನೀರು ಹಾಕ್ಯಾನ್ರಿ ಅವಕ್ಕೆ, ನೀರು ಉಣ್ಸೋಗತ್ತನ. ಆಮೇಲೆ ಅಲ್ಲಿ ಜೋಳ ಅದಾವ್ರಿ, ಜೋಳ ಕಡ್ಲೆ ಆಚೆ ಕಡೆ ಐತಿ, ಈಚೆ ಕಡೆ ಗೋಧಿ ಐತ್ರಿ. ಮತ್ತು ಆಮೇಲೆ ಈ ಕಡೆ ತೊಗರಿ ಐತ್ರಿ ಅವ್ರದ್ದು. ಅವ್ರು ಒಂದು ಅರ್ಧ ಕೊಯ್ದಾರ, ಅರ್ಧ ಇಟ್ಟಾರ್ರಿ, ಇನ್ನೂ ಪೂರ್ತಿ ಕೊಯ್ದಿಲ್ಲ. ಇವತ್ತು ಕೊಯ್ತಾ ಅಂದಿದ್ದ, ಇನ್ನೂ ಏನೂ ಕೊಯ್ದಿಲ್ಲ ರೀ. ಇವಾಗ ಏನು ಮಾಡ್ತಾನೇನು ನೋಡ್ರಿ. ಇವಾಗ ಆಕಿ ಆರತಿ ಬೆಳಗ್ಲಕತ್ತಾಳ ನೋಡ್ರಿ ನಮ್ಮ ಐಸು. ನಮ್ಮ ರಾಯಣ್ಣ ಬಂದು ನಿಂತು ನೋಡ್ಲಕತ್ತಾನ ರೀ ಅವನು. ನಮ್ಮ ಶಾದವನು ಆಕಿನ ಅರ್ವಿ ಎಲ್ಲ ಕಳೆದಕ್ಕೆರೆ ಇವಾಗ ನೋಡ್ರಿ ಹಾಗೆ ಹೊಂಟಾಳ. ಯಾಕಂದ್ರೆ ಅದು ಮ್ಯಾಲಿಂದ ಜಾಕೆಟ ಅವ್ರ ಪಪ್ಪ ಕಳಿ ಕಳಿ ಅಂತ ಹೇಳ್ತಾರೆ, ಅದಕ್ಕೆಲ್ಲ ಕಳೆದು ನೋಡ್ರಿ ಆಕಿನೂ. ಇವಾಗ ನೋಡ್ರಿ ನಾವಿಲ್ಲಿ ಜೋಳದ ಹೊಲ್ದಾಗ ಬಂದೀವಿ. ಜೋಳದ ಹೊಲ್ದಾಗ ಬಂದ್ಕೆರೆ ಪೂಜೆ ಮಾಡತ್ತೀವಿ ರೀ. ಪೂಜೆ ಇಲ್ಲಿ 5 ದಂಟು ಕಟ್ಟಿ ಆಮೇಲೆ 5 ಕಲ್ಲು ತೊಗೋತಾರೆ ರೀ. ಕಲ್ಲು ತೊಗೊಂಡು ತೊಳೆದು ಮಾಡಿ ಅವಕ್ಕೆ ಪೂಜೆ ಮಾಡತ್ತೀವಿ ನೋಡ್ರಿ. ಯಾಕಂದ್ರೆ ಇಲ್ಲಿ ಮೇನ್ ಇದ್ರ ಇರೋದೇ ಇಲ್ಲೇ ರೀ ಜೋಳದ ಹೊಲದಾಗೆ. ಅದಕ್ಕಲಾಗೆ ಯಾರ್ಯಾರು ಜೋಳದ ಹೊಲ್ದಾಗ ಇರ್ತಲ್ಲ, ಈ ರೀತಿ ಪೂಜೆ ಮಾಡೇ ಮಾಡ್ತಾರೆ ರೀ ಅವರು. ಆಮೇಲೆ ಕುಂಕುಮ ಬಂಡ್ರ ಹಚ್ಚಿ ಎಣ್ಣೆ ಇಟ್ಟು ಹಚ್ಚೋದು ನೆನಪು ರೀ. ಮತ್ತು ನಾವು ಒಂದು ಸ್ವಲ್ಪ ಎಣ್ಣೆ ತೊಗೊಂಡು ತಂದಿದ್ದೆ, ಹಚ್ಚೋದು ಯಾಕೆ ಬಿಡೋದು ಅಂತೇಳಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿದೆವು. ಆಮೇಲೆ ನಮ್ಮ ಐಸು ಇದ್ರೆ ಇಬಾತಿ ಹಚ್ಚಲಾಗತ್ತೆ ನೋಡ್ರಿ ಆಕಿನೂ. ಇನ್ನು ನೈವೇದ್ಯ ಹಿಡಿಬೇಕಲ್ರಿ, ಅದಕ್ಕೆ ಇನ್ನೂ ಏನೂ ನೈವೇದ್ಯ ಹಿಡಿದಿಲ್ಲ. ಫಕ್ತ ಇದು ಮಾಡ್ಲತ್ತೀವಿ ಅಂದ್ರೆ ಇನ್ನು ಪೂಜೆ ಮಾಡತ್ತೀವಿ ರೀ ಇಬ್ಬರು ಕೂಡ್ಕೆರೆ. ಆಮೇಲೆ ಅವೆಲ್ಲ ಇದು ಮಾಡ್ಕೊಂಬಂದೇಳ್ರಿ ಆಕಿ. ಅವು ಏನೋ ಕಣ್ಣು ಅಂತಾರೆ, ಅವು ಮಾಡ್ಕೊಂಬಂದಳು. ಅವನು ಇಟ್ಕೆರೆ ಅವಕ್ಕೆ ಬಂಡ್ರ ಕುಂಕುಮ ಹಚ್ಚಂತ ಹೇಳತ್ತಳು. ಅವನು ನಾನು ಒಂದೊಂದಾಗಿ ಐದು ಮಾಡ್ಕೊಂಬಂದಾಳ್ರಿ. ಐದು ಕಲ್ಲು ಮುಂದೆ ಅವು ಇಟ್ಟು ನೋಡಿರಿ. ಕಲ್ಲುಗಳು ಅಲ್ಲಿ ಹೊಲ್ದಾಗ ಹುಡ್ಕಾಡಿ ತೊಗೊಂಡ್ವಿ. ಅವಕ್ಕೆ ಹುಡ್ಕಾಡಿ ತೊಗೊಂಡು ಮಾಡಿ ತೊಳೆದಕೆರೆ ಪೂಜೆ ಮಾಡ್ಕೆರೆ ಇದು ಮಾಡತ್ತೀವಿ ನೋಡಿರಿ. ಇವಾಗ ನೋಡಿರಿ, ಕುಂಕುಮ ಬಂಡ್ರ ಹಚ್ಚಲಾಗತ್ತೀವಿ ನೋಡಿರಿ ನಾನು. ಅದಕ್ಕೆ ಹಚ್ಚಿದ ಬಳಿಕ ಅದಕ್ಕೂ ಇವಾಗ ಇದು ಮಾಡ್ಬೇಕು ರೀ, ನೈವೇದ್ಯ ಹಿಡಿಬೇಕು. ನೈವೇದ್ಯ ಹಿಡಿದು ಅದೇ ನೈವೇದ್ಯ ಹಿಡಿದಿದ್ದು ಏನಿರ್ತದಲ್ಲ ರೀ, ಅದೇ ಚರಗ ಹೊಡಿಬೇಕು ರೀ ಇವಾಗ. ನೋಡಿರಿ, ನಮ್ಮ ಐಸು ನೈವೇದ್ಯ ಹಿಡ್ಲಾಕತ್ತಾಳ. ನೈವೇದ್ಯ ಹಿಡಿದ ಕೆರೆ ಇವಾಗ ಅದೇ ಏನಿರ್ತದಲ್ಲ ರೀ, ಅದೇ ಇದು ಮಾಡ್ಕೆರೆ ಚರಗ ಹೊಡಿತಾರೆ ರೀ ಇವಾಗ. ಚರಗನು ನಮ್ಮ ರಾಯಣ ಆಮೇಲೆ ನಮ್ಮ ಶಿವಪ್ಪ ಹೊಡಿತಾರೆ ರೀ. ನಾವು ಇಲ್ಲೇ ನಿಂತು ನೋಡ್ತೇವೆ ರೀ. ಚರಗ ಜೋಳದ ಹೊಲ್ದಾಗ ಚರಗ ಹೊಡೆದ್ರೆ ಚಲೋ ಅಂತ್ರಿ. ಅದಕ್ಕಲಾಗೆ ಚರಗ ಯಾವಾಗ ಹೊಡಿತಾರೆ, ವರ್ಷ ಚರಗ ಹೊಡಿತಾರೆ. ನಾವು ವರ್ಷ ಎಲ್ಲಿ ಹೋಗಿತ್ತಲ್ಲ, ಇದೇ ವರ್ಷ ಇವ್ರ ಹೊಲಕ್ಕೆ ಬಂದೆವು ನೋಡಿರಿ. ಇಷ್ಟು ವರ್ಷದಾಗ ಇದೇ ವರ್ಷ ಬಂದೇವು ನೋಡ್ರಿ ಇವ್ರ ಹೊಲಕ್ಕೆ ನಾವು.
ಅನುರಯ ಅನು ಚಿಕಡಿ ಕಲೆ ಅವನು.
ಚಿಕಡಿ ಕಲ.
ಹೊಡ್ರಿ.
ಚಿಕಡಿ ಕಲ.
ಹೊಲ ತುಂಬ ಆರಿಸ್ರಿ.
ಚಿಕಡಿ ಕಲ. ಚಿಕಡಿ ಕಲ. ಚಿಕಡಿ ಕಲ.
ಇವಾಗ ನೋಡ್ರಿ, ಚಂಗ್ ಬೆಲೆ ಹೊಡೆದು ಆಮೇಲೆ ನಾವು ಇವಾಗ ಊಟಕ್ಕೆ ಕೂತೀವಿ. ಅಂದ್ರೆ ಚಂಗ್ ಬೆಲೆ ಅಂತೇಳಿ ಅಂತ ಅಂದೇಳಿ ಹೊಡಿತಾರೆ ರೀ ಅವರು. ಅದಕ್ಕಲಾಗೆ ಚಂಗೆ ಬೆಲೆ ಅಂತ ಹೊಡೆದ ಕರೆ ನಮ್ಮ ರಾಯಣ್ಣ ಹಿಂದೆ ನೀರು ಹೊಡೆದ, ಶಿವಪ್ಪ ಮುಂದೆ ಹೊಡೆದ. ಇವಾಗ ಊಟ ಮಾಡತ್ತೀವಿ ನೋಡ್ರಿ ನಾವು. ಅವ್ರ ಪಪ್ಪ ಏನೋ ಕೆಲಸ ಬಂದಂತೇಳಿ ಹೋದ್ರಿ. ಅದಕ್ಕೆ ಇವಾಗ ನೋಡ್ರಿ, ನಾವೆಲ್ಲರೂ ಕೂತು ಊಟ ಮಾಡತ್ತೀವಿ. ನಮ್ಮ ಐಸು ನೋಡ್ರಿ ಎಷ್ಟೆಲ್ಲ ಮಾಡ್ಕೊಂಬಂದಾಳ ಅಡುಗೆ ಅಂತೇಳಿ. ಅನ್ನ ತೊಗೊಂಬಂದಾಳ, ಆಮೇಲೆ ಅಟ್ಟು ಮೆಣ್ಸಿನ್ಕಾಯಿ ಮಾಡ್ಕೊಂಬಂದಾಳ್ರಿ. ಆಮೇಲೆ ಗಟ್ಟಿ ಪಲ್ಯ, ಪುಂಡಿ ಪಲ್ಯ, ಆಮೇಲೆ ಇದು ಆಂಬುರ, ಕಡುಬ ಎಲ್ಲ ಮಾಡ್ಕೊಂಬಂದಾಳ ನೋಡ್ರಿ. ನಾವು ಬರ್ತೀವಿ ಅಂತೇಳಿ ನಾವು ಉಳ್ಳಕ್ಕೆ ಕೂತಿದ್ದೆ. ಎಲ್ಲರೂ ಊಟ ಮಾಡಮ್ ಬರ್ರಿ. ನೋಡ್ರಿ, ಹೊಲಕ್ಕೆ ಬಂದೆವು, ಊಟ ಆಯಿತು, ಆಮೇಲೆ ಎಲ್ಲ ಆಯ್ತು ನೋಡ್ರಿ. ಇವಾಗ ನೋಡ್ರಿ, ನಮ್ಮ ಆಯಾರು ಕೂತಾಳ ಊಟ ಮಾಡಿ, ಶಾದನು ಅಲ್ಲಿ ಕೂತಾಳ. ನಮ್ಮ ಐಸು ಆಮೇಲೆ ರಚ್ಚು ಇಲ್ಲಿ ಕೂತಾರ ನೋಡ್ರಿ. ಆಕಿ ಮಕ್ಕೊಂಡಾಳ್ರಿ, ನಿದ್ದೆ ಹತ್ತದ. ನಮ್ಮ ರಚ್ಚು ಇನ್ನಾಗ ಎದ್ದು ಮಾಡಿ ಕೂತಾಳ ನೋಡ್ರಿ. ಆಕಿನೂ ಮಕ್ಕೊಂಡೇಳು. ನಮ್ಮ ನೋಡ್ರಿ, ಇಲ್ಲಿ ನೀರು ಆಡತ್ತ ನೋಡ್ರಿ. ಹೊಲ್ದಾಗ ಅವ ನಾಲ್ಕೈದು ಸಲ ಬಂದಲ್ರಿ ಇಲ್ರಿ ಅವ್ರ ಅತ್ತಿಗಳು ಹೊಲಕ್ಕೆ. ಅದಕ್ಕೆಲ್ಲ ಅವ್ನಿಗೆ ರಾಟಿ ಅದಲ್ರಿ, ಅದಕ್ಕೆ ನೀರು ಇದು ಮಾಡತ್ತಾನ್ರಿ, ಅವ ನೀರು ಆಡತ್ತಾನ. ಅಲ್ಲಿ ನಮ್ಮ ಸಣ್ಣವನ ಮಗ ಅನ್ರಿ, ಅವ ನೀರು ಉಣಸಾಕತ್ತಾನ್ರಿ. ಗೋಧಿಗೆ ಗೋಧಿ ಹಾಕ್ಯಾರ್ರಿ, ಅದಕ್ಕೆ ನೀರು ಉಣಸಾತ ನೋಡ್ರಿ ಅವ. ರಾಣ, ಏನು ಮಾಡತ್ತಿ?
ಏನು ಮಾಡ್ಲತ್ತಿಲ್ಲ.
ನೀರು ಆಡ್ಬೇಡ, ನೆಗಡಿ ಬರ್ತದ.
ಇಲ್ಲೆಲ್ಲ ದೇವ್ರ ಪೂಜೆ ಮಾಡಿದ್ದೇವಲ್ರಿ ಆಗಲೇ, ಅದೇ ನೋಡ್ಕೋತಿತ್ತ ನೋಡ್ರಿ ಅವ. ರಚ್ಚು ನೋಡ್ರಿ ಹ್ಯಾಂಗೆ ಕೂತಾಳ. ಹಾಯ್ ರಚ್ಚು ಕೂತಾಳ್ರಿ ಆಕಿನೂ. ನಮ್ಮ ಆಯಿನೂ ಅಲ್ಲಿ ಕೂತಾಳ ನೋಡ್ರಿ.
ಯವ್ವ, ಬುಟ್ಟಿ ಭಾಳ ವಜ್ಜೆ ಆಕೈತವ್ವ
ಅಲ್ಲಿ ಮಾತಾಡ್ಕೋತ ಕೂತಾರ. ನಮ್ಮ ಸಣ್ಣ ಫೋನ್ ಹಚ್ಚಾಳ ಏನು ಮಾಡತ್ತೀರ ಅಂತೇಳಿ, ಅದಕ್ಕೆಲ್ಲ ಮಾತಾಡ್ಕೋತ ಕೂತಾಳ್ರಿ ನೋಡ್ರಿ. ಇಲ್ಲಿ ಹಿಡಿದು ಅಲ್ಲಿ ತನಕ ನಮ್ಮ ಪೂರ ನಮ್ಮ ಸಣ್ಣ ಅದೇ ನೋಡ್ರಿ ಹೊಲ. ಮತ್ತು ಆ ಕಲಿ ಅಲ್ಲಿ ಬಾವಿ ಅದ ರೀ, ಆ ಕಡೆ ಮೂಲ್ಯಾಗ ಅದ ರೀ ಬಾವಿ. ಆ ಕಡೆ ಒಂದು ಸ್ವಲ್ಪ ಮೂಲ್ಯಾಗ ಅದ ರೀ ಬಾವಿ, ಆ ಕಡೆ ಅವರು ಬಾವಿ ಹೊಡ್ಸ್ಯಾರ ನೋಡ್ರಿ. ಮನೆಗೆ ಬಂದು ಮುಂಜಾನೆಳಗ ಒಂದು ಸ್ವಲ್ಪ ಅರ್ಬಿ ಒಗೆದು ಹೋಗಿದ್ರಿ, ಇನ್ನೊಂದು ಥೋಡೆ ಅರ್ಬಿ ಇದ್ದು ಅವಿಷ್ಟು ಬಂದು ಒಗೆದು ಮಾಡಿ ಇದು ಮಾಡಿದ್ರಿ. ಕಸ ಹುಡ್ಕೊಂಡಿದ್ರಿ, ಗೋಳೆ ಮಾಡಿಟ್ಟು ಹೋಗಿದ, ಅದಿಟ್ಟು ಇದು ಮಾಡ್ಕೊಂಡ. ಅವರು ರಚುಗಳ ಪಪ್ಪ ಇದ್ದು ರೀ ಬಟ್ಟೆ ಅವು. ಅದಕ್ಕೆಲ್ಲ ಮುಂಜಾನೆ ಲೇಟ್ ಆದ ಅಂತೇಳಿ ಉಟ್ಕೋವಿಷ್ಟು ಒಗದಕ್ಕೆರೆ ಅವರು ಆಮೇಲೆ ಒಗಿಬೇಕಂತೇಳಿ ಬಂದ ಕೆರೆ ಒಗದು ನೋಡ್ರಿ. ಅಲ್ಲಿದು 4:30ಗೆ ಬಂದೀವಿ ರೀ. ಬರತನ ಇದಾಗಿತ್ತು ಟೈಮ, ಸನಿನೇ ಅದ ರೀ. ಬಂದು ಅವರು ಬಟ್ಟೆ ಕಳ್ಕೊಂಡ ಶಾದನು ರಚುನು ಅವರೆಲ್ಲ ಒಗೆದು ಹಾಕ್ತಿರಿ. ನಾನು ಇವಾಗೆ ಒಗೆದು ಹಾಕಿ ಮಾಡಿ ಬಂದ ಕೆರೆ ಒಂದಿಷ್ಟು ಕಡುಬು ಮಾಡ್ಕೊಂಡ್ರಿ ನಾನು. ಯಾಕಂದ್ರೆ ಮುಂಜಾನೆ ನೈವೇದ್ಯ ಪುರ್ತಕಿ ಮಾಡಿದಲ್ರಿ, ಅದಕ್ಕೆಲ್ಲಾಗೆ ಕಡುಬು ಮಾಡ್ಕೊಂಡ್ರಿ. ಇವತ್ತು ಏನಿದ್ರು ಭೀ ಸಜ್ಜಿ ಕಡುಬೆ ಅಲ್ರಿ. ಇದಕ್ಕೆ ಇವತ್ತು ಅಮಾವಾಸ್ಯೆ ಹೋದ ರೊಟ್ಟಿ ಬಡಿಬಾರ್ದು ಅಂತೇಳಿ ನಾನು ಕಡುಬ ಪುಂಡಿ ಪಲ್ಯ ಮುಂಜಾನೆ ಮಾಡಿದ್ರಿ. ಇವಾಗ ಬರೀ ಸಜ್ಜಿ ಕಡುಬು ಮಾಡ್ದೆ ನೋಡ್ರಿ. ಅಲ್ಲಿ ಅದಾವ್ರಿ ಒಟ್ಟು ಸಜ್ಜಿ ಕಡುಬ ಮಾಡಿ ಇಟ್ಟೀನಿ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಸಪೋರ್ಟ್ ಮಾಡಿರಿ. ಮತ್ತೆ ಎಲ್ಲರಿಗೂ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.